ಮಗಳನ್ನ ಕೊಲೆ ಮಾಡಿ ತಾಯಿಯು ನೇಣಿಗೆ ಶರಣಾದ ಘಟನೆ ಶಿವಮೊಗ್ಗದ ಮೆಗ್ಗಾನ್ ಜಿಲ್ಲಾಸ್ಪತ್ರೆಯ ಕ್ವಾರ್ಟರ್ಸ್ನಲ್ಲಿ ನಡೆದಿದೆ. ಶರಾವತಿ ನಗರದಲ್ಲಿರುವ ಆದಿಚುಂಚನಗಿರಿ ಶಾಲೆಯ ಎದುರು ಇರುವ ಕ್ವಾರ್ಟರ್ಸ್ನ ಎಫ್ ಟು ಬ್ಲಾಕ್ನಲ್ಲಿರುವ ಮನೆಯಲ್ಲಿ ಈ ಘಟನೆ ಬೆಳಕಿಗೆ ಬಂದಿದೆ. ಪೂರ್ವಿಕಾ ಎಂಬ ಆರನೇ ತರಗತಿ ಓದುತ್ತಿದ್ದ ಮಗಳನ್ನ ತಾಯಿ ಕೊಲೆ ಮಾಡಿದ್ದಾಳೆ. ಕೊಲೆಯ ನಂತರ ತಾಯಿ ಶ್ರುತಿ ಕೂಡ ನೇಣಿಗೆ ಶರಣಾಗಿದ್ದಾರೆ. ಪತಿ ರಾಮಣ್ಣ ಮೆಗ್ಗಾನ್ನ ಕಾಯಂ ಲ್ಯಾಬ್ ಟೆಕ್ನಿಷಿಯನ್ ನೌಕರರಾಗಿದ್ದು ನೈಟ್ ಡ್ಯೂಟಿ ಮುಗಿಸಿ ಹೋದಾಗ ಈ ಘಟನೆ ಬೆಳಕಿಗೆ ಬಂದಿದೆ. ರಾಮಣ್ಣನವರು ರಾತ್ರಿ ಎಂಟು ಗಂಟೆಗೆ ತೆರಳಿದಾಗ ಮಗಳು ಪೂರ್ವಿಕಾ ಕರೆ ಮಾಡಿ ಮನೆಗೆ ಬಾ ಅಪ್ಪ, ಅಮ್ಮ ಕೂಗಾಡ್ತಿದ್ದಾರೆ ಅಂತ ತಿಳಿಸಿದರು. ಕರ್ತವ್ಯಕ್ಕೆ ಈಗ ಬಂದಿದ್ದೇನೆ, ಬೆಳಗ್ಗೆ ಬರ್ತೀನಿ ಅಂತ ತಂದೆ ಹೇಳಿದ್ದಾರೆ. ಬೆಳಗ್ಗೆ ಎಂಟು ಗಂಟೆಗೆ ಬಂದಾಗ ಮನೆಯ ಬಾಗಿಲು ತೆಗೆದಿಲ್ಲ. ನಂತರ ಹಿಂಬದಿಯ ಕಿಟಕಿಯಲ್ಲಿ ನೋಡಿದಾಗ ಶ್ರುತಿ ನೇಣು ಬಿಗಿದುಕೊಂಡಿರುವ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದರು. ಮಗುವನ್ನು ಹತ್ಯೆ ಮಾಡಿದ ತಾಯಿ ಶ್ರುತಿ ಮಾನಸಿಕ ಅಸ್ವಸ್ಥೆಯಾಗಿದ್ದು ಚಿಕಿತ್ಸೆ ಪಡಿತಾ ಇದ್ರು ಅನ್ನೋ ಮಾಹಿತಿ ಸ್ಥಳೀಯವಾಗಿ ಲಭ್ಯವಾಗಿದೆ. ದೊಡ್ಡಪೇಟೆ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದ್ದು ಪೊಲೀಸರು ತನಿಖೆ ಆರಂಭಿಸಿದ್ದಾರೆ.
ನನಗೆ ಬೆಳಗ್ಗೆ ಎಂಟು ಹತ್ತಕ್ಕೆ ಫೋನ್ ಮಾಡಿದರು. ಮಾರ್ನಿಂಗ್ ನೈಟ್ ಡ್ಯೂಟಿ ಮುಗಿಸ್ಕೊಂಡು ಅವ್ರು ಬಂದಿದ್ದಾರೆ. ಸೊ ಡೋರ್ ಓಪನ್ ಆಗಿಲ್ಲ, ಅದು ಡೋರ್ ಡೋರ್ ಓಪನ್ ಆಗಿಲ್ಲ. ತುಂಬ ಟ್ರೈ ಮಾಡಿ ಹತ್ತು ನಿಮಿಷ ಅಂತೂ ಟ್ರೈ ಮಾಡಿದ್ದಾರೆ ಅವರು. ಆಗ ನಂಗೆ ನೆನಪಾಗಿದೆ, ನನಗೆ ಫೋನ್ ಮಾಡಿದರು ಎಂಟು ಕಾಲಿಗೆ ಕರೆಕ್ಟಾಗಿ ಫೋನ್ ಮಾಡಿದರು. ನಾನು ಎಂಟು ಇಪ್ಪತ್ತೈದಕ್ಕೆ ರೀಚ್ ಆದೆ, ಒಂದು ಸ್ವಲ್ಪ ಲೇಟಾಗಿ ಹತ್ತು ನಿಮಿಷ ಔಟ್ಸೈಡ್ ಇದ್ದೆ. ಬಂದ ತಕ್ಷಣ ರಮಣ ಹಿಂಗೆ ಹೇಳಿದ್ರು ನನ್ನ ಫ್ರೆಂಡ್, ಹಿಂಗೆ ಓಪನ್ ಆಗ್ತಾಯಿಲ್ಲ, ಏನು ಮಾಡಬೇಕು ಅಂತ. ಅಲ್ಲಿ ಏಣಿ ಇತ್ತು, ಏಣಿಯಲ್ಲಿ ಸ್ಟೆಪ್ಪೆಲ್ಲ ಕಪ್ಪಿಟ್ಟು ಮೇಲ್ಗಡೆ ನೋಡಿದ್ವು. ಅಷ್ಟೊತ್ತಿಗೆ ಹ್ಯಾಂಗ್ ಮಾಡ್ಕೊಂಡಿದ್ರು ಆಲ್ರೆಡಿ. ಬಟ್ ಪಾಪು ಏನು ಕಾಣ್ತಿದ್ದಿಲ್ಲ, ಅವ್ರ ವೈಫು ಕಾಣ್ತಾಯಿದ್ರು. ಫ್ಯಾನಿಗೆ ಹ್ಯಾಂಗ್ ಮಾಡ್ಕೊಂಡಿದ್ರು. ಕೆಳಗಡೆ ಮತ್ತು ಡೋರ್ ಓಪನ್ ಮಾಡೋ ಪರಿಸ್ಥಿತಿ ಬಂದುಬಿಡ್ತು. ನಾನು ತಕ್ಷಣ ಒಂದು ಟೆನ್ ಮಿನಿಟ್ಸಲ್ಲಿ ನಾನು ಡೋರ್ ಓಪನ್ ಮಾಡಿದೆ. ನೋಡಿದ ತಕ್ಷಣ ಅಲ್ಲಿ ತುಂಬಾ ಗಾಬರಿ ಆಯಿತು. ಒಳಗಡೆ ಏನು ನಾವು ಹೋಗಲಿಲ್ಲ, ಪಾಪನ ನೋಡ್ತಾ ಇದ್ವಿ, ಹುಡುಕ್ತಾ ಇದ್ವಿ ನಾನು ಅವರು ಅವ್ರ ಫಾದರು. ಬಟ್ ಕೆಳಗಡೆ ಪಾಪು ಇತ್ತು
ಎಲ್ಲಿ ಕೆಳಗಡೆ? ಅಲ್ಲೇ ಅದೇ ರೂಮಲ್ಲಿ ಕೆಳಗಡೆ.
ಅದೇ ರೂಮಲ್ಲೇ. ಅವ್ರ ಮ್ಯಾ ಮಗು ಚಿಂತಾ ಏನು ಏನು ಇರಲಿಲ್ಲ ಸರ್.
ಹಾಂ, ಯಾವ ಸ್ಥಿತಿಲಿ ಇತ್ತು ಸರ್ ಮಗು?
ತಲೆಗೆ ಬಿಟ್ಟು ಬ್ಲೀಡಿಂಗ್ ಆಗೋದು ಕಾಣ್ತಾಯಿತ್ತು ನಮ್ಗೆ. ದೂರದಿಂದ ಒಳಗಡೆ ಹೋಗಲಿಲ್ಲ, ದೂರದಿಂದ ನಾನು ನೋಡಿದೆ.
ಹಾಂ
ಬ್ಲೀಡಿಂಗ್ ತಲೆಗೆ ಹೊಡೆದಂಗೆ ಕಾಣ್ತಾಯಿದೆ ಸರ್. ಫುಲ್ ಹತ್ರದಿಂದ ನೋಡಲಿಲ್ಲ.
ಹಾಂ
ಕೆಳಗಡೆ ಮಗುಗೆ ಓಪನ್ ಆಗಿದೆ ಹಣೆ ಹತ್ರ.
ಹಾಂ.
ತುಂಬ ಬೇಜಾರಾಯ್ತು ಸರ್. ಒಳ್ಳೆ ಮನುಷ್ಯ, ಅನ್ಯೋನ್ಯವಾಗಿದ್ದರು ಗಂಡ ಹೆಂಡ್ತಿ, ತುಂಬ ಚೆನ್ನಾಗಿದ್ರು ರಾಮಣ್ಣ ಮತ್ತು ಶ್ರುತಿ.
ರಾಮಣ್ಣ ರಾಮಣ್ಣ ಏನು ಕೆಲಸ ಮಾಡ್ತಾಯಿದ್ರು?
ಅವರು ಬ್ಲಡ್ ಬ್ಯಾಂಕಲ್ಲಿ ಲ್ಯಾಬ್ ಟೆಕ್ನಿಷಿಯನ್ ಅವರು ರಾಮಣ್ಣ.
ರಾಮಣ್ಣ. ಶ್ರುತಿಯವರು?
ಶ್ರುತಿ ಅವರು ಹೌಸ್ ವೈಫ್.
ಹಾಂ.
ಹ್ಞೂ ಮಗಳು ಸಿಕ್ಸ್ ಸ್ಟ್ಯಾಂಡರ್ಡು, ಪೂರ್ವಿಕಾ ಪೂರ್ವಿ ಇಲ್ಲಿ ಆದಿಚುಂಚನ ಸ್ಕೂಲಲ್ಲಿ ಓದ್ತಾಯಿದ್ಲು.
ಮಗಳು ಏನು? ಇಲ್ಲಿ ಕ್ವಾರ್ಟರ್ಸಲ್ಲಿ ಎಷ್ಟು ವರ್ಷ ಸರ್ ಅವ್ರು ಬಂದು?
ಒಂದು ಆರು ವರ್ಷ ಆಯ್ತು ಸರ್, ಆರು ಏಳು ವರ್ಷ ಆಯಿತು. ತುಂಬ ವರ್ಷ.
ಮೂಲತಃ ಇಲ್ಲಿಯವರೇನ ಸರ್ ಅಥವಾ ಬೇರೆ ಕಡೆ?
ಇಲ್ಲ ದಾವಣಗೆರೆ ಹತ್ರ ಒಂದು ಹಳ್ಳಿ ರೂರಲ್ಲಿ ರೀ.
ಹಾಂ, ಅಲ್ಲಿಂದ ಇಲ್ಲಿ ವರ್ಕ್ ಮಾಡತ್ತಾ ಇಲ್ಲಿ?
ಹ್ಞೂ ಹೌದು ಹೌದು, ತುಂಬ ಚೆನ್ನಾಗಿದ್ರು ಸರ್, ಅನ್ಯೋನ್ಯವಾಗಿದ್ದರು.
ಹಾಂ
ಬಟ್ ಒಂದು ಸ್ವಲ್ಪ ನನಗೆ ಗೊತ್ತಿದ್ದಂಗೆ ತುಂಬಾ ಕ್ಲೋಸ್ ಫ್ರೆಂಡು. ಇತ್ತೀಚೆಗೆ ಗೊತ್ತಿರೋದಂಗೆ ಎರಡು ಸಾವಿರದ ಹತ್ತೊಂಬತ್ತರಿಂದ ಅವರು ಮಾನಸಿಕ ಅಂತ ಒಂದು ಸ್ವಲ್ಪ.
ಹಾಂ.
ಬಟ್ ಫುಲ್ ಚೆನ್ನಾಗಿದ್ರು. ಇಲ್ಲೆಲ್ಲ ವಾಕ್ ಮಾಡೋದೆಲ್ಲ ನಾನು ನೋಡ್ತಿದ್ದೆ, ಅಬ್ಸರ್ವ್ ಮಾಡಿ ಟ್ರೀಟ್ಮೆಂಟಲ್ಲಿ ಇದ್ದರು ಅಷ್ಟೇ.
ಟ್ರೀಟ್ಮೆಂಟಲ್ಲಿ.
ಜಸ್ಟು ಇದ್ದೇ ಇರುತ್ತಲ್ಲ ಎಲ್ಲರ ಮನೇಲಿ ಒಂದು ಕಾಯಿಲೆ ಅಂದಮೇಲೆ ಅವ್ನು ಮೆಡಿಷನ್ ತೊಗೊತ ಇದ್ರು ಕಂಟಿನ್ಯೂ. ಬಟ್ ಭಾಳ ಚೆನ್ನಾಗಿದ್ರು ನೀನು ಗಂಡ ಹೆಂಡ್ತಿ ಮಾತ್ರ ತುಂಬ ಚೆನ್ನಾಗಿದ್ರು ಸರ್. ಅದು ಯಾವ ಥರ ಹಿಂಗಾಗಿದೆ ಅಂತಂತೂ ಹೇಳಲಿಕ್ಕೆ ಆಗ್ತಿಲ್ಲ ಸರ್.
ನೈಟ್ ಮಗಳು ಕೂಡ ಫೋನ್ ಮಾಡಿದ್ರು, ಫೋನ್ ಮಾಡಿ.
ಖಂಡಿತ ಸರ್, ನಾನು ಎಂಟೂವರೆಗೆ ಹಾಸ್ಪಿಟ್ಲಲ್ಲಿದ್ದೆ.
ಹಾಂ.
ನಾನು.